ಎಲ್ಲರಿಗೂ ನಮಸ್ಕಾರ. ಇದು media watch, ನಾನು Shashidhar Bhat. ದಿನನಿತ್ಯದ ಪತ್ರಿಕೆಗಳ ಸುದ್ದಿಯ ಮೇಲೆ ಒಂದು ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತಮಗೆ ತಲುಪಿಸುವ ಯತ್ನ. ಮಾಧ್ಯಮಗಳು ಸುದ್ದಿಯನ್ನು ಹೇಗೆ ಸುದ್ದಿಯನ್ನಾಗಿಸಿವೆ ಅನ್ನುವ ಕುರಿತು ವಿಶ್ಲೇಷಣೆ. ಇವತ್ತಿನ ಪತ್ರಿಕೆ ಕೂಡ, ಎಲ್ಲ ಪತ್ರಿಕೆಗಳು ನನ್ನ ಜೊತೆ ಇದೆ. ಮತ್ತು ನಾನು ಪ್ರಜಾವಾಣಿಯಿಂದ ಪ್ರಾರಂಭಿಸ್ತೀನಿ. ಪ್ರಜಾವಾಣಿಯ ಮೊದಲ ಹೆಡ್ಲೈನ್ ಸುದ್ದಿ, ಗಡಿಯಿಂದ ಚೀನಾಕ್ಕೆ ಸಂದೇಶ, ಲೇಹ್ನ ನೀಮುಗೆ ಮೋದಿ ಭೇಟಿ, ವಿಸ್ತರಣಾವಾದಕ್ಕೆ ತಿರುಗೇಟು, ಯೋಧರಿಗೆ ಮೆಚ್ಚುಗೆ, ಭಾನುವಾರ ಲಾಕ್ಡೌನ್. ಹಾಗೆಯೇ ಇನ್ನೊಂದು ಸುದ್ದಿ, ನದಿಯಲ್ಲಿ ಸಿಲುಕಿದ್ದ 8 ಜನರ ರಕ್ಷಣೆ, ಯುವಕ ಶರಣು ಸಾಹಸಕ್ಕೆ ಗ್ರಾಮಸ್ಥರ ಇನಾಮು, ಸರೋಜ್ ಖಾನ್ ಇನ್ನಿಲ್ಲ, APMC cess ಇಳಿಕೆಗೆ ಪ್ರಸ್ತಾಪ, ಸೋಮಶೇಖರ್, SLC ಪರೀಕ್ಷೆ ಮುಕ್ತಾಯ ಅನ್ನುವ ಸುದ್ದಿ ಇದೆ. ಇದೇ ರೀತಿ ವಿಜಯವಾಣಿಯಲ್ಲೂ ಕೂಡ ಲಡಾಖ್ ನೆಲೆಯಿಂದಲೇ ಚೀನಾಗೆ ಮೋದಿ ನೇರ ಸವಾಲು, ಭಾರತೀಯ ಸೇನೆ ಎಲ್ಲರಿಗಿಂತ ಪ್ರಬಲ, ವಿಸ್ತರಣಾ ಹಾದಿ ಬದಲಿಸಿಕೊಳ್ಳದಿದ್ದರೆ ಅಪಾಯ ನಿಶ್ಚಿತ, ದಿಢೀರ್ ಭೇಟಿ ಏಕೆ ಭಾರತ ಆರೋಪ ತಳ್ಳಿ ಹಾಕಿದ ಚೀನಾ. ಸೊ ಇಲ್ಲೊಂದು ಸುದ್ದಿ ಇದೆ, ಇದು ವಿಶೇಷ ವರದಿ, ಕೈಗೆಟುಕದ ಖಾಸಗಿ ಚಿಕಿತ್ಸೆ, ದೊರೆಯದ ಸೇವೆ, ಸರ್ಕಾರದ ಆದೇಶಕ್ಕೆ don't care. ಹಾಗೆಯೇ ಕರೋನಾ ಔಷಧಿ ಏನಿದೆ ಅದು ಆಗಸ್ಟ್ 15ಕ್ಕೆ ಮಾರುಕಟ್ಟೆಗೆ ಬರುತ್ತೆ ಅನ್ನುವ ಒಂದು ಸುದ್ದಿ ಕೂಡ ಈ ಪತ್ರಿಕೆಯಲ್ಲಿದೆ. SSC ಅಗ್ನಿ ಪರೀಕ್ಷೆ ಗೆದ್ದ ಸರ್ಕಾರ ಅಂಥೇಳಿ ಸಚಿವರ ಹೆಗ್ಗಳಿಕೆ ಅಂತ ಸುರೇಶ್ ಕುಮಾರ್ ಅವರನ್ನು ಬಾಯಿಗೆ ಬಂದಂತೆ ಹೊಗಳಲಾಗಿದೆ. ಆಯಿತು. ಸೊ ಇನ್ನೊಂದು ನಾನು ಹಿಂದೂ ಪತ್ರಿಕೆ, ಇಂಗ್ಲೀಷ್ ಪತ್ರಿಕೆಗಳಲ್ಲಿ, yes, age of expansionism is over, PM says in Ladakh. 8 UP policemen killed during raid. ICMR looks at a vaccine launch by August 15. India won't import power equipment from China. Despite COVID-19, 98.1 students appear for SSC examination. Now, asymptomatic patients have to be in home quarantine for 70 days. ಇದು ಬಹುತೇಕ ಮುಖಪುಟದಲ್ಲಿ ಇರುವ ವರದಿಗಳು. ಈ ವರದಿಗಳಲ್ಲಿ ನಾವು ಮೊದಲು ಯಾವ್ದು ನೋಡೋಣ? ಎಸ್, ಮೊದಲ ಸುದ್ದಿ, ಪ್ರಧಾನಿ ನರೇಂದ್ರ ಮೋದಿಯವರು ಲಡಾಖ್ಗೆ ಭೇಟಿ ನೀಡಿದ್ದು ಮತ್ತು ಅವರು ಅಲ್ಲಿ ಭಾಷಣ ಮಾಡಿದ್ದು. ಸೊ ಇದೊಂದು ಐತಿಹಾಸಿಕ ಅಂತ ನಾನು ಹೇಳಲಾರೆ, ಬಟ್ ಇದರ ಅಗತ್ಯ ಇತ್ತು. ನರೇಂದ್ರ ಮೋದಿಯವರ ಭೇಟಿ ಏನಿದೆ ಇದರ ಅಗತ್ಯ ಇತ್ತು. ಯಾಕೆಂದರೆ ನಮ್ಮ ಸೈನಿಕರಲ್ಲಿ ಒಂದು ವಿಶ್ವಾಸ ಮೂಡಿಸುವ ಕೆಲಸ ಆಗಬೇಕಾಗಿತ್ತು. ಇಂತಹ ಭೇಟಿಯಿಂದ ಆ ಗಡಿಯಲ್ಲಿ -40 ಡಿಗ್ರಿವರೆಗೆ ಏನು ಚಳಿ ಇರುತ್ತಲ್ಲ, ಆ ಪ್ರದೇಶದಲ್ಲಿ ಗಡಿ ಕಾಯುತ್ತಿರುವ ಸೈನಿಕರಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬುತ್ತೆ, ದೇಶದ ಪ್ರಧಾನಿ ನಮ್ಮ ಜೊತೆಗೆ ಇದ್ದಾರೆ ಅನ್ನೋದು. ಅಂತಹ ಆತ್ಮವಿಶ್ವಾಸ ತುಂಬುವ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ್ದು. ಹಾಗೆ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ಒಂದು ಸಂದೇಶವನ್ನು ಕೊಡಬೇಕಾದ್ದು ಕೂಡ ಬಹಳ ಮುಖ್ಯ ಆಗಿರುತ್ತೆ. ಚೀನಾಕ್ಕೆ ಕೊಡಬೇಕಾಗತ್ತೆ, ಹಾಗೆ ಉಳಿದ ರಾಷ್ಟ್ರಗಳಿಗೆ ಸಂದೇಶ ಕೊಡಬೇಕಾಗತ್ತೆ. ಆ ಕೆಲಸವನ್ನು ಮೋದಿಯವರು ಮಾಡಿದ್ದಾರೆ ಅಂತ. ಸೊ ನಾನು ಇದ್ರ ಬಗ್ಗೆ ವಿಮರ್ಶೆ ಮಾಡಬೇಕಾದ್ರೆ ಇನ್ನೊಂದು ಮಾತು ಹೇಳಬೇಕು. ಈ ರೀತಿ ಗಡಿಗೆ ಏನು ಭೇಟಿ ನೀಡಿದ ಮೊದಲ ಪ್ರಧಾನಿ ನರೇಂದ್ರ ಮೋದಿ ಅಲ್ಲ. ಭಾರತದ ಎಲ್ಲ ಪ್ರಧಾನಿಗಳು ಆಯಾ ಕಾಲಕ್ಕೆ ಭೇಟಿ ನೀಡಿದ್ದಾರೆ. ಸೊ ಜವಾಹರ್ಲಾಲ್ ನೆಹರು ಭೇಟಿ ನೀಡಿದ್ದಾರೆ, ಹಾಗೆಯೇ ನಮ್ಮ ಇಂದಿರಾ ಗಾಂಧಿ ಭೇಟಿ ನೀಡಿದ್ದಾರೆ, ಎಲ್ಲ ಪ್ರಧಾನಿಗಳು, ಮನಮೋಹನ್ ಸಿಂಗ್ ಭೇಟಿ ನೀಡಿದ್ದಾರೆ. ಸೊ ಇವರೆಲ್ಲ ಕೂಡ ಆಯಾ ಕಾಲಘಟ್ಟದಲ್ಲಿ ಗಡಿಗೆ ಹೋಗಿ ಭೇಟಿ ನೀಡಿ ಅಲ್ಲಿ ವಿಶ್ವಾಸ ತುಂಬುವ ಕೆಲಸ ಮಾಡಿದ್ದಾರೆ. ಅಂಥ ಒಂದು ಪರಂಪರೆ ಭಾರತದಲ್ಲಿ ಇದೆ ಅನ್ನುವುದು. ನಾವು ಜವಾನರಿಗೆ ಅಂದರೆ ಸೈನಿಕರಿಗೆ ಹೆಚ್ಚಿನ ಗೌರವ ಕೊಡ್ತೇವೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂಡ ಅಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ಗೌರವ ನೀಡುವ ಕೆಲಸವನ್ನು ಮಾಡಿದ್ರು. ಜೈ ಜವಾನ್ ಜೈ ಕಿಸಾನ್ ಅನ್ನುವ ಒಂದು ವಾಕ್ಯವನ್ನು ಕಾಯಿನ್ ಮಾಡಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇಂದಿರಾ ಗಾಂಧಿ 71ರ ಲಡಾಖಕ್ಕೆ ಭೇಟಿ ನೀಡಿದರು ಅನ್ನುವುದು. ಮನಮೋಹನ್ ಸಿಂಗ್ ಅವರು ಅವರ ಹೃದಯ you see that operation ಶಸ್ತ್ರಚಿಕಿತ್ಸೆ ಆದರೂ ಕೂಡ ಅವರು ಆ ಪ್ರದೇಶಗಳಿಗೆ ಭೇಟಿ ನೀಡಿದರು. ಆದ್ದರಿಂದ ನರೇಂದ್ರ ಮೋದಿ ಅವರು ಮೊದಲನೆಯವರಲ್ಲ ಅನ್ನುವುದು. ಆದರೆ ನಮಗೆ ಇತಿಹಾಸ ಮರೆಯುವುದು ಮತ್ತು ಇತಿಹಾಸವನ್ನು ತಿರುಚುವುದೇನಿದೆ ಈ ದೇಶದಲ್ಲಿ ಭಾಳ ಸ್ಪಷ್ಟವಾಗಿ ನಡೆಯುತ್ತೆ. ಮತ್ತು ಅವರಿಗಿದ್ದ ಈ ಮೋದಿಯವರು ಮತ್ತು BJPಗಿರುವ ಸೇಲ್ಸ್ಮೆನ್ಶಿಪ್ ಇದೆಯಲ್ಲ, ಆ ಸೇಲ್ಸ್ಮೆನ್ಶಿಪ್ಪು ಜವಾಹರ್ಲಾಲ್ ನೆಹರು ಅವರಿಗೂ ಇರಲಿಲ್ಲ, ಮನಮೋಹನ್ ಸಿಂಗ್ಗೂ ಇರಲಿಲ್ಲ, ಇಂದಿರಾ ಗಾಂಧಿ ಅವರಿಗೂ ಇರಲಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೂ ಇರಲಿಲ್ಲ, ಅವ್ರು ಯಾರಿಗೂ ಇರಲಿಲ್ಲ. ಸೇಲ್ಸ್ಮೆನ್ಶಿಪ್ಸ್ ಇಲ್ಲ. ಇವತ್ತಿನ ಮಾರುಕಟ್ಟೆ ಯುಗದಲ್ಲಿ ಸೇಲ್ಸ್ಮೆನ್ಶಿಪ್ ಇರಬೇಕು ಅನ್ನೋದು, ಆ ಸೇಲ್ಸ್ಮೆನ್ಶಿಪ್ ಇವರಿಗಿದೆ. ಆದ್ದರಿಂದ ಅದನ್ನ ಅದ್ಭುತವಾಗಿ ಮಾರಾಟ ಮಾಡ್ತಾರೆ. ಅದಕ್ಕೇ ಇಡೀ ಮಾಧ್ಯಮಗಳಲ್ಲಿ ಪ್ರಧಾನಿಯವರ ಮಾತು ಆವರಿಸಿದೆ. ಆದರೆ ಸಾಮಾನ್ಯ ಜನರಿಗೆ ಹೇಳ್ತೀನಿ, ಈ ದೇಶದ ಎಲ್ಲ ಪ್ರಧಾನಿಗಳು ಗಡಿಗೆ ಭೇಟಿ ನೀಡಿದ್ದಾರೆ. ಹಾಗೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಮೋದಿಯವರ ಭೇಟಿಯ ಮೌಲ್ಯ ಕುಸಿತೆ ಅಂತ ನಾನು ಅಂದ್ಕೊಂಡಿಲ್ಲ. ಅವರು ಉಳಿದ ಪ್ರಧಾನಿಗಳಂತೆ ಇವರು ಒಬ್ಬ ಪ್ರಧಾನಿಗಳು ಮಾಡಿದ್ದಾರೆ. ಸೊ ಏನು ಹೇಳಿದ್ದಾರೆ ಅನ್ನೋದರತ್ತ ನೋಡೋಣ. ಸೊ ಒಂದು ಗಡಿಯಿಂದ ಚೀನಾಕ್ಕೆ ಸಂದೇಶ. ಎಲ್ಲೂ ಕೂಡ ಚೀನಾದ ಹೆಸರನ್ನು ಪ್ರಧಾನಿಯವರು ಹೇಳಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಲೇಹ್ ಸಮೀಪದ ನಿಮು ಎಂಬಲ್ಲಿಗೆ ಶುಕ್ರವಾರ ಬೆಳಗ್ಗೆ ಅಚ್ಚರಿಯ ಭೇಟಿ ನೀಡಿದರು. ಇದು ಅಚ್ಚರಿಯ ಭೇಟಿ ಆಗಿದ್ದು ನಿಜ. ಯಾಕಂದರೆ ಮೊದಲು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಇಲ್ಲಿ ಭೇಟಿ ನೀಡ್ತಾರೆ ಅಂತ ಹೇಳಲಾಗಿತ್ತು. ಇದಕ್ಕಿದ್ದ ಕೊನೆ ಕ್ಷಣದಲ್ಲಿ ಬದಲಾಗಿ ಪ್ರಧಾನಿ ಮೋದಿಯವರು ಭೇಟಿ ನೀಡಿದ್ದು. ಆದ್ದರಿಂದ ಇದು ಅಚ್ಚರಿಯ ಭೇಟಿಯೇ, ಅನುಮಾನ ಬೇಕಾಗಿಲ್ಲ. ಇದು ಭಾರತ ಚೀನಾ ಗಡಿ ಹತ್ತಿರದ ಪ್ರದೇಶ. ಅಲ್ಲಿ ಯೋಧರ ಜೊತೆಗೆ ಅವರು ಸಂವಾದ ನಡೆಸಿದರು. ಅದು ಗಡಿಯಲ್ಲಿ ಅವರು ಸಂವಾದ ನಡೆಸಿದರು ಅಂತ. ಜೂನ್ 15ರಂದು ಪೂರ್ವ ಲಡಾಖ್ನ ಗಾಲ್ವನ್ ಕಣಿವೆಯಲ್ಲಿ ಭಾರತ ಚೀನಾ ಸೈನಿಕರ ನಡುವೆ ಸಂಘರ್ಷ ಏರ್ಪಟ್ಟಿತ್ತು. ಅದರಲ್ಲಿ ಭಾರತದ 20 ಯೋಧರು ಹುತಾತ್ಮರಾಗಿದ್ದರು. ಈಗ ಲೇಹ್ಗೆ ಭೇಟಿ ನೀಡುವ ಮೂಲಕ ಪ್ರಧಾನಿಯವರು ಚೀನಾ ದೇಶಕ್ಕೆ ಕಠಿಣ ಸಂದೇಶ ರವಾನಿಸಿದ್ದಾರೆ ಎಂದು ವಿಶ್ಲೇಷಿಸಲಾಗುತ್ತಿದೆ. ಇದು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದು ಪ್ರಜಾವಾಣಿ ವಿಶ್ಲೇಷಣೆ ಅಲ್ಲ, ಯಾರೋ ವಿಶ್ಲೇಷಣೆ ಮಾಡೋದು ವಿಶ್ಲೇಷಿಸಲಾಗುತ್ತಿದೆ ಅನ್ನೋದನ್ನು ಈ ಸುದ್ದಿಯಲ್ಲಿ ಹೇಳಿದ್ದಾರೆ. ಹುತಾತ್ಮರಾದ 20 ಯೋಧರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ ಮೋದಿಯವರು ಯೋಧರ ಕೆಚ್ಚೆದೆಯ ಹೋರಾಟವು ಭಾರತದ ಶಕ್ತಿಯ ಬಗ್ಗೆ ಇಡೀ ಜಗತ್ತಿಗೆ ಸಂದೇಶ ನೀಡಿದೆ ಅಂತ ಹೇಳಿದ್ರು. ಸ್ವಲ್ಪ ಎಮೋಷ್ನಲ್ ಆಗಿ ಪ್ರಧಾನಿಯವರು ಮಾತನಾಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗೆ ಅವರು ಎಮೋಷ್ನಲ್ ಆಗಿ ಮಾತಾಡಿದ್ರು. ಎಮೋಷ್ನಲ್ ಆಗಿ ಮಾತಾಡೋದ್ರಲ್ಲಿ ಮೋದಿಯವರು ಸಿದ್ಧಹಸ್ತರು ಅಂತ. ಅವರು ಒಂದು ವಿಷಯವನ್ನು ತಗೊಂಡು ಎಮೋಷ್ನಲ್ ಆಗಿ ತಗೊಂಡು ಅವರು ಹೃದಯಕ್ಕೆ ಬಾಣ ಬಿಡ್ತಾರೆ, ಅವ್ರ ಬುದ್ಧಿಗಲ್ಲ. ಸೊ ಪ್ರಧಾನಿಯವರ ಭಾಷಣ ಏನಿದೆ ಸದಾ ಅದು ನಮ್ಮ ಹೃದಯದಕ್ಕೆ ಸಂಬಂಧಪಟ್ಟಿದ್ದೆ ಹೊರತು ಬುದ್ಧಿಗೆ, ವೈಚಾರಿಕತೆಗೆ ಅಲ್ವೇ ಅಲ್ಲ. ಅದಕ್ಕೂ ಪ್ರಧಾನಿಯವರಿಗೂ ಸಂಬಂಧ ಇಲ್ಲ. ಭೂಸೇನೆ, ವಾಯುಪಡೆ ಮತ್ತು ITBPಯ ಸಿಬ್ಬಂದಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ವಿಸ್ತರಣಾವಾದದ ಯುಗ ಮುಗಿದಿದೆ, ಇಡೀ ಜಗತ್ತು ಇಂತಹ ಪ್ರವೃತ್ತಿಯ ವಿರುದ್ಧ ಇದೆ. ಇದು ಭಾಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಎಸ್, ಚೀನಾದ ವಿಸ್ತರಣಾವಾದ ಏನಿದೆ ಅದು ಏಷ್ಯಾ ಖಂಡದ ಸ್ಥಿರತೆಗೆ ಭಂಗ ತರ್ತಾ ಇದೆ ಅನ್ನೋದು ಅನುಮಾನ ಬೇಕಾಗೇ ಇಲ್ಲ. ತಾನು ಇಡೀ ವಿಶ್ವದ ದೊಡ್ಡಣ್ಣನಾಗಬೇಕು ಅನ್ನುವ ಭ್ರಮೆಯಲ್ಲಿ, ಹುಚ್ಚಿನಲ್ಲಿ ಚೀನಾ ಈ ವಿಸ್ತರಣಾವಾದವನ್ನು ಬೇರೆ ಬೇರೆ ರೀತಿಯಲ್ಲಿ ಎಲ್ಲೆಡೆಗೆ ಅದು ನಡೀತಾ ಇದೆ. ಒಂದು ಕಡೆ ಎಕಾನಮಿಕ್ ಆಗಲಿ ಅದರ ವಿಸ್ತರಣಾವಾದ ಇದೆ. ಅದು ಯುರೋಪ್ನಿಂದ ಹಿಡಿದು ಆಫ್ರಿಕಾವರೆಗೆ ತನ್ನ ಬಂಡವಾಳ ಹೂಡಿಕೆಯನ್ನು ಮುಂದುವರಿಸಿದೆ ಅನ್ನೋದು, ಎಲ್ಲವನ್ನ ಕ್ಯಾಪ್ಚರ್ ಮಾಡ್ತಾ ಹೋಗೋದು ಆರ್ಥಿಕವಾಗಿ ಒಂದು ವಿಸ್ತರಣಾವಾದ. ಸೊ ಆ ಮೂಲಕನೇ, ಈ ಆರ್ಥಿಕ ವಿಸ್ತರಣಾವಾದದ ಮೂಲಕನೇ ಅದು ಭಾರತದ ಸುತ್ತ ಇರುವ ದೇಶವನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ. ಎಸ್, ಅದು ನೇಪಾಳ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಪ್ರತಿಯೊಂದು ದೇಶವನ್ನು, ಮಾಲ್ದೀವ್ಸ್, ಪ್ರತಿ ದೇಶವನ್ನು ಕೂಡ ಆರ್ಥಿಕವಾಗಿ ಮಾಡ್ತಾ ಅವ್ರನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದು ಒಂದು, ಅದು ಆರ್ಥಿಕವಾದ್ದು ಆಯಿತಾ. ಇನ್ನೊಂದು ಭೌಗೋಳಿಕವಾಗಿ ಅದರ ವಿಸ್ತರಣಾವಾದದ ಮನಸ್ಥಿತಿ. ಸೊ ಟಿಬೆಟನ್ನು ಹೇಗೆ ಅದು ವಶಪಡಿಸ್ಕೊಂತು, ತನ್ನ ಭಾಗವನ್ನಾಗಿ ಮಾಡ್ತು ಅನ್ನೋದು ನಮ್ಗೆ ಗೊತ್ತಿದೆ. ಅದಾದ ಮೇಲೆ ಕೂಡ ನಮ್ಮ ಅರುಣಾಚಲದ ಪ್ರದೇಶದ ಕೆಲವು ಭಾಗವನ್ನು, ಈಗ ಲಡಾಖ್ನ ಭಾಗವನ್ನು ತನ್ನದು ಅಂತ ಹೇಳ್ತಾ ವಿಸ್ತರಣವಾದವನ್ನು ಅದು ಇಟ್ಟಿದೆ. ಹಾಗೆ 62ರ ಯುದ್ಧದಲ್ಲಿ ಭಾರತ ಗಡಿಯಲ್ಲಿ ಮುನ್ನುಗ್ಗಿದ್ದ ಚೀನಾ ಭಾರತವನ್ನು ಸೋಲಿಸಿ ಕೆಲವು ಪ್ರದೇಶವನ್ನು ಅದು ತನ್ನೆಡೆಗೆ ಸೆಳೆದುಕೊಂಡಿತು. ಅದಾದ ಮೇಲೆ ಇಂತಹ ಯತ್ನವನ್ನು ಅದು ನಡೆಸ್ತಾ ಇದೆ. ಇನ್ನು ಸೌತ್ ಚೀನಾ ಚೀದಲ್ಲೂ ಕೂಡ, ಸೌತ್ ಚೀನಾ ಸಿ ಏನಿದೆ, ಸಮುದ್ರ ಏನಿದೆ, ಅಲ್ಲೂ ಕೂಡ ವಿಸ್ತರಣಾವಾದವನ್ನು ಮಾಡ್ತಾ ಬಹುತೇಕ ರಾಷ್ಟ್ರಗಳಿಗೆ ಅಲ್ಲಿ ತೊಂದರೆ ಕೊಡ್ತಾ ಇದೆ. ಹಾಂಗ್ಕಾಂಗ್ನಲ್ಲಿ ಈಗ ಸ್ವಾತಂತ್ರ್ಯದ ಧ್ವನಿ ಕೇಳ್ತಾ ಇರೋದು ನಮಗೆ ಗೊತ್ತಿದೆ. ಜಪಾನ್ ಮತ್ತು ಚೀನಾ ಸಂಬಂಧ ಯಾವತ್ತೂ ಸರಿ ಇಲ್ಲ, ಅದು ಗೊತ್ತಿದೆ ನಮಗೆ. ಈವನ್ ಫಿಲಿಪೈನ್ಸನ್ನೇ ಮುಳುಗಿಸೋದಕ್ಕೆ ಚೀನಾ ಹೊರಟಿದೆ. ಹೀಗೆ ಅದರ ವಿಸ್ತರಣಾವಾದ ಏನಿದೆ, ವಿಸ್ತರಣಾವಾದದ ಏನಿದೆ ಅದನ್ನು ಮೋದಿಯವರು ಭಾಳ ಕಠಿಣ ಮಾತುಗಳಲ್ಲಿ ಹೇಳಿದ್ದಾರೆ. ಈಗಿನದು ಅಭಿವೃದ್ಧಿ ಯುಗ, ಅಭಿವೃದ್ಧಿಯ ಭವಿಷ್ಯದ ನೆಲೆಗಟ್ಟು, ವಿಸ್ತರಣೆ ಮಾಡುತ್ತಿರುತ್ತೆ ಎಂದು ಯಾರಾದರೂ ಪಟ್ಟು ಹಿಡಿದರೆ ಅದು ಜಾಗತಿಕ ಶಾಂತಿಗೆ ಅಪಾಯಕಾರಿ. I agree. ಆದರೆ ಭಾಳ ಮುಖ್ಯವಾಗಿ ಚೀನಾ ಕೇವಲ ವಿಸ್ತರಣೆ ನಿಂತಿಲ್ಲ, ಅದು ಅಭಿವೃದ್ಧಿಯಲ್ಲೂ ಮುಂದಿದೆ ಅನ್ನೋದನ್ನು ನಾವು ಮರಿಬೇಕು. ಇಡೀ ಮಾರ್ಕೆಟ್ಗಳನ್ನು ಕ್ಯಾಪ್ಚರ್ ಮಾಡ್ತಾ ಹೋಗ್ತಾ ಇದೆ ಚೀನಾ ಅನ್ನೋದನ್ನು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವರು ಸೇನಾಪಡೆಗಳ ಮುಖ್ಯಸ್ಥ ಜನರಲ್ ಬಿಪಿನ್ ರಾವತ್, ಭೂಸೇನಾ ಮುಖ್ಯಸ್ಥ ಜನರಲ್ MM ನರವಣೆ ಅವರು ಮೋದಿ ಜೊತೆಗೆ ಇದ್ದರು. ಶುಕ್ರವಾರ ಬೆಳಗ್ಗೆ ಲೇಹ್ಗೆ ಬಂದ ಮೋದಿ ಅಲ್ಲಿಂದ ಹೆಲಿಕಾಪ್ಟರಲ್ಲಿ ನಿಮ್ಮು ತಲುಪಿದರು. ಇದು 11,000 ಅಡಿ ಎತ್ತರದಲ್ಲಿರುವಂಥ ಪ್ರದೇಶ, 11,000 ಇದರಲ್ಲಿ ಎತ್ತರದ ಅಡಿ ಎತ್ತರದಲ್ಲಿದೆ. ಸೊ 14 ಕೋರ್ನ್ ಕಮಾಂಡರ್ ಹರೀಂದರ್ ಸಿಂಗ್ ಅವರು ಮೋದಿ ಅವರಿಗೆ ವಾಸ್ತವ ನಿಯಂತ್ರಣ ರೇಖೆ ಸ್ಥಿತಿ ಬಗ್ಗೆ ಮಾಹಿತಿ ನೀಡಿದರು. ಲೇಹ್, ಲಡಾಖ್, ಕಾರ್ಗಿಲ್ ಅಥವಾ ಸಿಯಾಚಿನ್ ನೀರ್ಗಾವಲು ಪ್ರದೇಶವಾಗಿರಲಿ, ಪರ್ವತ ಪ್ರದೇಶವಾಗಿರಲಿ, ಮಂಜುಗಡ್ಡೆಯಿಂದ ತಂಪು, ಇವೆಲ್ಲವೂ ಭಾರತದ ಸಶಸ್ತ್ರ ಪಡೆಗಳ ಧೈರ್ಯಕ್ಕೆ ಸಾಕ್ಷಿ ಹೇಳ್ತವೆ. ಇದೆಲ್ಲ ಸರಿ. ಈ ಬಗ್ಗೆ ಪ್ರತಿಕ್ರಿಯೆಗಳು ಬಂದಿವೆ. ಪ್ರಧಾನಿ ಹೇಳಿದ್ದ ಇನ್ನೊಂದು ಬಹಳ ಮುಖ್ಯವಾದ್ದು, ಭಾರತವು ಕೊಳಲುದಾರಿ ಕೃಷ್ಣನನ್ನು ಪೂಜಿಸ್ತದೆ, ಹಾಗೆಯೇ ಸುದರ್ಶನ ಚಕ್ರಧಾರಿ ಕೃಷ್ಣನನ್ನು ಮಾದರಿ ಅಂತ ಪರಿಗಣಿಸ್ತವೆ. ಇಂಥ ಸ್ಫೂರ್ತಿಯಿಂದಲೇ ಭಾರತ ಪ್ರಬಲವಾಗಿ ಹೊರಹೊಮ್ಮಿದೆ ಅಂತ ಮೋದಿ ಹೇಳಿದ್ರು. ಅಂದರೆ ಕೊಳಲುದಾರಿ ಕೃಷ್ಣ ಏನಿದೆ, ಸುದರ್ಶನ ಚಕ್ರದನ್ನು ಮಾತಾಡ್ತಾ, ಇದು ಪ್ರಾಯಶಃ ಒಂದು ಚೀನಾಕ್ಕೆ ಎಚ್ಚರಿಕೆ ಕೊಡುವ ಹಾಗೆ ಭಾರತದಲ್ಲಿ ಯಾರು ಟಾರ್ಗೆಟೆಡ್ ಆಡಿಯನ್ಸ್ ಇದ್ದಾರೆ ಅವ್ರಿಗೆ ಸಂತೋಷ ಪಡುವ ಹೇಳಿಕೆ ಕೂಡ ಅಂತ ನನಗೆ ಅನಿಸುತ್ತೆ. ಸೊ ಇದ್ರ ಬಗ್ಗೆ ಪ್ರತಿಕ್ರಿಯೆಗಳು ಕೂಡ ಬಂದಿವೆ. ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರ ಪ್ರತಿಕ್ರಿಯೆ ಹೀಗಿದೆ: ಪ್ರಧಾನಿಯು ಲಡಾಖ್ಗೆ ಹೋಗಿ ಸೈನಿಕರ ಜೊತೆ ಮಾತನಾಡಿದ್ದರಿಂದ ಸೈನಿಕರ ಉತ್ಸಾಹ ಹೆಚ್ಚಾಗಿದೆ, ಇದರಿಂದ ಸೇನೆಯ ಮನೋಬಲ ಖಂಡಿತ ಹೆಚ್ಚುತ್ತೆ. ನಾನು ಮೊದಲು ಹೇಳಿದಾಗ ಎಲ್ಲ ಪ್ರಧಾನಿಯು ಮಾಡಿದರೆ ಅದು ನರೇಂದ್ರ ಮಾಡಿದರು, ನರೇಂದ್ರ ಮೋದಿಯವರು ಮಾಡಿದರೆ ವಿಶೇಷ ಏನಿಲ್ಲ. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ, ವೀರ ಶಸ್ತ್ರದ ಶಕ್ತಿಯಿಂದಲೇ ಮಾತೃಭೂಮಿಯನ್ನು ರಕ್ಷಿಸುತ್ತಾನೆ. ಪ್ರಧಾನಿಯು ನಮ್ಮ ಸೈನಿಕರ ಶಕ್ತಿ ಸಂಕಲ್ಪವನ್ನು ಹೆಚ್ಚಿಸಿದ್ದಾರೆ. It's a way of marketing the things ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಯಾವ ಒಂದು ವಿಚಾರವನ್ನು ಹೇಗೆ ಮಾರ್ಕೆಟ್ ಮಾಡಬೇಕು ಅನ್ನೋದು BJPಗೆ ಪ್ರಧಾನಿಯವರಿಗೆ ಗೊತ್ತಿದೆ. ಇದು ನೋಡಿ, ಇದು ಮಾರ್ಕೆಟ್ ಎಮೋಷ್ನಲಿ, ಇದು it's touching the hearts of Indians. ವಾಸ್ತವ ಬೇರೆ, ಹೃದಯಕ್ಕೆ ತಲುಪೋದು ಬೇರೆ. ಎನಿವೆ, ಸೊ ರಾಹುಲ್ ಗಾಂಧಿಯವರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಚೀನಾ ನಮ್ಮ ನೆಲವನ್ನು ಕಬಳಿಸಿದೆ ಎಂದು ಲಡಾಖ್ ಜನರು ಹೇಳ್ತಿದ್ದಾರೆ, ಯಾರು ಕಬಳಿಸಿಲ್ಲ ಎಂದು ಪ್ರಧಾನಿ ಹೇಳುತ್ತಿದ್ದಾರೆ. ಒಬ್ಬರ ಸುಳ್ಳು ಹೇಳುತ್ತಿರುವುದಂತೂ ನಿಜ. ಎಸ್, ಇದು ಬಹಳ ಮುಖ್ಯವಾದ್ದು. ಲಡಾಖ್ನ ಜನ ಹೇಳ್ತಾ ಇರೋದು, ನಾನು ಕೂಡ ಅವರ ಹಲವರ ಸಂದರ್ಶನ ನೋಡಿದ್ದೀನಿ. ಲಡಾಖ್ನ ಜನರ ಪ್ರಕಾರ ಚೀನಾ ಏನಿದೆ ಭಾರತದ ಕೆಲವು ಪ್ರದೇಶಗಳನ್ನು ಆಕ್ರಮಿಸಿದೆ ಅಂತ. ಸೊ ಆದರೆ ಪ್ರಧಾನಿಯವರು ಸುಳ್ಳು ಹೇಳ್ತಾರೆ, ಸತ್ಯ ಹೇಳುವವರು ಯಾರು ಅಂತ ಭಾಳ ಮುಖ್ಯ. ನನಗೆ ಸಾಮಾನ್ಯ ಜನರಿಗೆ ಸುಳ್ಳು ಹೇಳಬೇಕಾದ ಅಗತ್ಯ ಇಲ್ಲ, ಲಡಾಖ್ನ ಜನರಿಗೆ ಸುಳ್ಳು ಹೇಳಬೇಕಾದ ಅಗತ್ಯ ಇಲ್ಲ, ಆದರೆ ರಾಜಕಾರಣಿಗಳಿಗೆ ಸುಳ್ಳು ಹೇಳಬೇಕಾದ ಅಗತ್ಯ ಇಲ್ಲ. ಆ ಕಾರಣಕ್ಕೆ ನನಗೆ ಅನಿಸುವ ಹಾಗೆ ಸಾಮಾನ್ಯ ಜನರು ಏನು ಹೇಳ್ತಿದ್ದಾರೆ ಅದೇ ಸತ್ಯ ಅನಿಸುತ್ತೆ. ಇನ್ನು AIMIMನ ಮುಖ್ಯಸ್ಥ ಮತ್ತು ಸಂಸದರು ಆಗಿರುವಂಥ ಅಸಾದುದ್ದೀನ್ ಒವೈಸಿ ಅವರು ಹೇಳಿದ್ದಾರೆ, ಚೀನಾದ ಹೆಸರು ಹೇಳಲು ಹಿಂಜರಿಕೆ ಯಾಕೆ ನಿಮಗೆ? ನಮ್ಮ ನೆಲದೊಳಗೆ ವೈರಿ ಬಂದು ಕುಳಿತಿದ್ದಾನೆ ಎಂಬುದನ್ನು ಲೇನಲ್ಲಿ ನಡೆದ ಪ್ರಹಸನವು ಸಾಬೀತು ಮಾಡಿದೆ. ಅವರ ಪ್ರಕಾರ ಮೋದಿಯವರು ಮಾಡಿದ್ದು ಒಂದು ಪ್ರಹಸನ ಅಂತ. ಚೀನಾದ ಹೆಸರನ್ನು ನೀವು ಯಾಕೆ ಹೇಳಿಲ್ಲ ಅನ್ನುವ ಪ್ರಶ್ನೆಯನ್ನು ಕೂಡ ಹೇಳಿದ್ದಾರೆ. ಇಡೀ ಪ್ರಧಾನಿಯವರ ಭಾಷಣದಲ್ಲಿ ಚೀನಾದ ಹೆಸರನ್ನು ಅವರು ಪ್ರಸ್ತಾಪ ಮಾಡಲೇ ಇಲ್ಲ. ಸೊ ಯಾಕೆ ನಿಮ್ಗೆ ಹೇಳೋದಕ್ಕೆ ಭಯಾನ ಅನ್ನುವ ಪ್ರಶ್ನೆಯನ್ನು ಕೂಡ ಅವರು ಕೇಳಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಚೀನಾ ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನು, ಚೀನಾ ಏನು ಪ್ರತಿಕ್ರಿಯೆ ನೀಡಿದೆ ನೋಡಿ.
ಗಡಿ ಪರಿಸ್ಥಿತಿಯನ್ನು ಇನ್ನಷ್ಟು ಸಂಕೀರ್ಣಗೊಳ್ಳುವಂತೆ ಎರಡೂ ಕಡೆ ಯಾರೂ ನಡೆದುಕೊಳ್ಳಬಾರದು ಎಂದು ಮೋದಿಯವರ ಲೇಹ್ ಭೇಟಿಗೆ ಚೀನಾ ಪ್ರತಿಕ್ರಿಯೆ ನೀಡಿದೆ. ಭಾರತ ಮತ್ತು ಚೀನಾವು ಸೇನೆ ಮತ್ತು ರಾಜತಾಂತ್ರಿಕ ಮಟ್ಟದ ಮಾತುಕತೆಯಲ್ಲಿ ತೊಡಗಿವೆ. ಇಂಥ ಸಂದರ್ಭದಲ್ಲಿ ಗಡಿ ಸನ್ನಿವೇಶವನ್ನು ಇನ್ನಷ್ಟು ಪ್ರಕ್ಷುಬ್ಧಗೊಳಿಸುವ ಕೆಲಸವನ್ನು ಯಾರು ಮಾಡಬಾರದು ಎಂದು ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರ ಜಾವೋ ಲಿಜಿಯನ್ ಹೇಳಿದ್ದಾರೆ. ಚೀನಾವನ್ನು ವಿಸ್ತರಣಾವಾದಿ ಎಂದು ಕರೆಯುವುದು ಆಧಾರರಹಿತ. ನೆರೆಯ 14 ದೇಶಗಳ ಪೈಕಿ 12ರ ಜೊತೆಗೆ ಗಡಿಯನ್ನು ಶಾಂತಿಯುತವಾಗಿ ಗುರುತಿಸಿಕೊಳ್ಳಲಾಗಿದೆ ಎಂದು ದೆಹಲಿಯಲ್ಲಿರುವ ಚೀನಾ ರಾಯಭಾರಿ ಜಿ ರೋಂಗ್ ಟ್ವೀಟ್ ಮಾಡಿದ್ದಾರೆ. ಅವರು ಟ್ವೀಟ್ ಮಾಡಿದ್ದಾರೆ. ಆದರೆ ಅವರ ಹೇಳಿಕೆಯ ಕೆಲವು ಅಂಶಗಳೇನಿವೆ ಅದು ಭಾಳ ಮುಖ್ಯವಾಗಿದೆ. Don't complicate the situation ಅನ್ನೋದು ಚೀನಾ. ಅಂದರೆ ಇದನ್ನು ಕಾಂಪ್ಲಿಕೇಟ್, ಪರಿಸ್ಥಿತಿಯನ್ನು ಕಾಂಪ್ಲಿಕೇಟ್ ಮಾಡಬೇಡಿ ಅಂತ ಚೀನಾ ಹೇಳಿದೆ. ಆದರೆ ಕಾಂಪ್ಲಿಕೇಟ್ ಮಾಡ್ತಾ ಇರೋದೇ ಚೀನಾ <laughs> ಅಲ್ವಾ? So that is the thing. Anyway, next ಸುದ್ದಿ, ಇನ್ನೊಂದು ಸುದ್ದಿ ನನಗೆ ಅದು ನಾನು ಹಿಂದೂವಲ್ಲೂ ನೋಡಿದ್ದು, ಇದು UPಗೆ ಸಂಬಂಧಪಟ್ಟಿದ್ದು. ಯಾಕಂದರೆ ಭಾಳ ಜನ ಭಕ್ತರಿಗೆ UP ಅನ್ನುವುದೇನಿದೆ ಅದೊಂಥರ ಆದರ್ಶ. ಯೋಗಿ ಆದಿತ್ಯನಾಥ್ ಅಂತ ಮುಖ್ಯಮಂತ್ರಿ ವಿಶ್ವದಲ್ಲವೇ ಇಲ್ಲ ಅಂತ, ಇನ್ನೇನು ಬೇರೆ ಜಗತ್ತು ಅನ್ನೋದಿದ್ದರೆ, ಬೇರೆ ಗ್ರಹಗಳಿದ್ದರೆ ಆ ಗ್ರಹಗಳಲ್ಲೂ ಯೋಗಿ ಆದಿತ್ಯನಾಥ್ ಅಂಥವ್ರು ಇಲ್ಲ ಅಂತ ಭಕ್ತರು ನಂಬಿದ್ದಾರೆ. ಸೊ ಈ ಸುದ್ದಿ ನೋಡಿ ನಿಮಗೆ ಆ್ಯಕ್ಚುಲಿ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. UP 8 UP policemen killed during the raid. Team was in Kanpur to arrest a history sheeter. 8 policemen, including a deputy superintendent, were killed late on Thursday in an ambush at Uttar Pradesh Bikru village in Kanpur during an operation to arrest the accused. ಇಡೀ UP ರಾಜಕಾರಣ ಇದೆಯಲ್ಲ, ಅದು ಗುಂಡಿನ ರಾಜಕಾರಣ. ನಮಗೆ ಭಾಳ ಸೌತ್ನವ್ರಿಗೆ ನಮ್ಗೆ ಅರ್ಥ ಆಗಲ್ಲ, ಯಾಕಂದ್ರೆ ನಾವು ಹಾಗಿಲ್ಲ, ನೀವು ಕರ್ನಾಟಕದವರು ಇಲ್ಲ, ಆದರೆ ನೀವು ಈ ರೀತಿ ಗ್ಯಾಂಗ್ಸ್ಟರ್ಗಳ ಸರ್ಕಾರವನ್ನು ನಡೆಸ್ತಾರೆ ಅನ್ನುವುದು ನಮ್ಮ ಅರಿವಿಗೆ ಬರಲ್ಲ, ನಮ್ಮ ಇದು ಬರಲ್ಲ. ಬಟ್ ಉತ್ತರ ಭಾರತದಲ್ಲಿ ಭಾಳಷ್ಟು ರಾಜ್ಯಗಳ ಸ್ಥಿತಿ ಆಗಿದೆ. UPಯಲ್ಲಿ ಒಂದು ರೀತಿ ಯಾವ ರೀತಿ ಅಂದರೆ ಪ್ರತಿ ರಾಜಕೀಯ ಪಕ್ಷಗಳ ಜೊತೆ ಒಂದು ಗುಂಡಾಗಳ ಒಂದು ಸಾಮ್ರಾಜ್ಯ ಇದೆ. ಸೊ ಹಾಗೇನೆ UP ಮಧ್ಯಪ್ರದೇಶದಲ್ಲಿ ಕೂಡ ಈ ರೀತಿಯ ಒಂದು ಗುಂಡಿನ ರಾಜಕಾರಣ ಇತ್ತು. ನಾನು ಭಾಳ ಸಂದರ್ಭದಲ್ಲಿ ರೈಲ್ನಲ್ಲಿ ಹೋಗುವಾಗ ಮಧ್ಯಪ್ರದೇಶ ಮತ್ತು UPಯಲ್ಲಿ ಗಮನಿಸಿದ್ರೆ ಅಲ್ಲಿ ಸಾಮಾನ್ಯ ಜನರ ಕೈಯಲ್ಲೂ ಬಂದೂಕುಗಳಿರ್ತವೆ. ನಾವು ಚಂಬಲ್ ಡಕಾಯಿತರು ಅಂತ ನಾವು ನೋಡ್ತೀವಲ್ಲ, ಆ ಡಕಾಯಿತರು ಹಾಕ್ಕೊಂಡಂಥದ್ದನ್ನು ಹಾಕ್ಕೊಂಡು ಓಡಾಡ್ತಿರ್ತಾರೆ ಅಲ್ಲಿ, ಕೇಳಿ ಹೇಳುವವರಿಲ್ಲ. ಆದ್ದರಿಂದ ಸೊ ಇದು ಭಾಳ ಅಪಾಯಕಾರಿ, ಅದು ಆ ಸ್ಥಿತಿ ಅಲ್ಲಿದೆ ಅನ್ನೋದನ್ನು ನಾನು ತಮ್ಮ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇನ್ನು ಭಾಳ ಮುಖ್ಯವಾಗಿ ವಿಜಯವಾಣಿಯ ಸುದ್ದಿ, ಕೈಗೆಟುಕದ ಖಾಸಗಿ ಆಸ್ಪತ್ರೆ ದೊರೆಯದ ಸೇವೆ, ಸರ್ಕಾರದ ಆದೇಶಕ್ಕೆ don't care. S, ಈ ಖಾಸಗಿ ಆಸ್ಪತ್ರೆಗಳೇನಿವೆ ಅವು ಹಣ ಮಾಡುವ ಒಂದು ದೊಡ್ಡ ದಂಧೆ ಇದು. ಅದನ್ನು ಬೆಳೆಸಿದವರು ನಮ್ಮ ರಾಜಕಾರಣಿಗಳೇ. ನೀವು ಈ ಮೆಡಿಕಲ್ ಕಾಲೇಜುಗಳು ಹೇಗೆ ಬಂದು ಹಾಗೆ ಅವರು ಇಟ್ಕೊಳ್ಳೋ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆಗಳಂತೂ ಸುಲಿಗೆಗೆ ಇಳಿದ್ಬಿಟ್ಟಿವೆ. ಅವರಿಗೆ ಹೃದಯ ಅನ್ನೋದೇ ಇಲ್ಲ, ಆತ್ಮ ಅನ್ನೋದೇ ಇಲ್ಲ ಅವರಿಗೆ. ಅವರಿಗೆ ಆದಷ್ಟು ಸುಲಿಯೋದು, ಜನರನ್ನ ಸುಲಿಯೋದು ಅಂಥದ್ದು ನಡೀತಾ, ಅದನ್ನ ನಿಯಂತ್ರಿಸೋದಕ್ಕೆ ಸರ್ಕಾರಗಳಿಗೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದರೆ, ಈ ಸರ್ಕಾರಗಳಲ್ಲಿ ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಆ ರಾಜಕಾರಣಿಗಳ ಕೃಪಾಶೀರ್ವಾದ ಇಂಥ ಆಶೀರ್ವಾದ ಇಂಥ ಆಸ್ಪತ್ರೆಗಳ ಮೇಲೆ ಇರುತ್ತೆ. ಆಸ್ಪತ್ರೆಗಳು ಮತ್ತು ರಾಜಕಾರಣಿಗಳ ನಡುವೆ ಒಂದು ಅನೈತಿಕವಾದ ಸಂಬಂಧ ಇದೆ, ಅವ್ರು ರಕ್ಷಣೆ ಮಾಡುವಂಥವ್ರು. ಆದ್ದರಿಂದ ಅವ್ರು ಇಂಥ ಸಂದರ್ಭದಲ್ಲಿ ಮಾತೇ ಕೇಳಲ್ಲ ಅಂತ ಹಲವಾರು ಮಾನವೀಯ ಕೊರೋನಾ ಕಥೆಗಳು ಅಂತ ಹೇಳ್ಬೋದು ಅನಿಸುತ್ತೆ, ಅಂಥದ್ದು ಬಂದಿದೆ. ಹಾಗೆಯೇ ಇನ್ನೊಂದು ಸುದ್ದಿ, ಆಗಸ್ಟ್ 15ರೊಳಗೆ ಕರೋನಾ ಔಷಧಿ ಮಾರುಕಟ್ಟೆಗೆ ಬರುತ್ತೆ ಅನ್ನುವ ಮಾತು. ಭಾಳ ಸಂತೋಷ ಬಂದರೆ ಅಲ್ವಾ, will be the happiest person. ಬರುತ್ತಾ ಇಲ್ಲೋ ಗೊತ್ತಿಲ್ಲ, ಈಗ ಹೇಳೋದು ಕಷ್ಟ. ಸೊ ಹಾಗೆಯೇ SLC ಪರೀಕ್ಷೆ ಮುಗಿದಿದೆ. ಪತ್ರಿಕೆಗಳು ಸುರೇಶ್ ಕುಮಾರ್ ಅವರ ಶ್ಲಾಘನೆ ಮಾಡ್ತಾ ಇದ್ದಾವೆ. SLC ಅಗ್ನಿ ಪರೀಕ್ಷೆ ಗೆದ್ದ ಸರ್ಕಾರ ಅಂತ ಶ್ಲಾಘನೆ ಮಾಡಲಿ, ನಂದೇನು ಆಕ್ಷೇಪ ಇಲ್ಲ. ಆದರೆ ಒಂದು SLC ಪರೀಕ್ಷೆಯಿಂದ ಕೊರೋನಾ ಸ್ಪ್ರೆಡ್ ಆದರೆ ಅದು ಈಗ ನಡಿಬೇಕಾದ್ರೆ ಗೊತ್ತಾಗಲ್ಲ, 15 ಡೇಸ್ ಬೇಕು ಅಲ್ವಾ, 14 ದಿವಸ ಬೇಕು. ಈಗ ನಿನ್ನೆ ಪರೀಕ್ಷೆ ಮುಗಿದಿದೆ, ಈ ಹುಡುಗರಿಗೆ ಯಾರೋ ಬಂದಿದೆಯಾ, ಏನಾಗಿದೆ ಅನ್ನೋದನ್ನು ಕಾದು ನೋಡಬೇಕು. ಆದ್ದರಿಂದ ಸುಮ್ಮನೆ ಹೊಗಳ್ಕೊಂಡು ಹೋದರೆ ಏನು ಮಾಡೋಕ್ಕಾಗಲ್ಲ ಅನ್ನೋದು. ಸೊ ಇನ್ನೊಂದು ಸುದ್ದಿ, ರಾತ್ರಿ 8ರಿಂದ ನಾಡಿದ್ದು ಬೆಳಗ್ಗೆ 5 ಗಂಟೆವರೆಗೆ 33 ಗಂಟೆ ಸಂಪೂರ್ಣ ಬಂದಿದೆ. ಇಂದಿನಿಂದ ವಾರದ ಲಾಕ್ಡೌನ್ ಅನ್ನುವ ಸುದ್ದಿ ಇದೆ. ಶುಕ್ರವಾರ 994 ಮಂದಿಗೆ ಕರೋನಾ ತಗಲಿದೆ ಅನ್ನೋದು, ಕರೋನಾ ಕಡಿಮೆ ಆಗ್ತಾ ಇಲ್ಲ ಅನ್ನುವುದು ಕೂಡ ಮಹತ್ವದ ಸುದ್ದಿ ಆಗಿದೆ ಅನ್ನೋದು. ಇನ್ನು ಹಲವಾರು ಸುದ್ದಿಗಳಿದೆ ನನಗೆ ಹೇಳಬೇಕಾಗಿದೆ, ಆದರೆ ಸೊ ಸಮಯ ಮುಗಿತಾ ಇದೆ ಅನ್ನುವುದು. ಸೊ ಇದು ಕರೋನಾ ಯೋಧರ ಪಡೆಯಲ್ಲಿ ಕಳವಳ ಅನ್ನುವ ಸುದ್ದಿ ಪ್ರಜಾವಾಣಿಯಲ್ಲಿದೆ. ಹಾಗೆಯೇ ಇನ್ನೊಂದು, ತುರ್ತು ಸಮಯದಲ್ಲಿ ಚಿಕಿತ್ಸೆ ಸಿಗದೆ ಸಾವಿಗೀಡಾಗುತ್ತಿದ್ದಾರೆ ಸೋಂಕಿತರು, 3 ತಾಸು ರಸ್ತೆಯಲ್ಲಿ ಉಳಿದ ಶವ. ಯಾವ ಸಿಚುವೇಶನ್ನು! ನಾನು ಮೊನ್ನೆನೂ ಹೇಳ್ತಾ ಇದ್ದೆ, ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲಿ ನಮ್ಮ ಮನ ಹರಾಜಾಗೋಯ್ತು. ಬಳ್ಳಾರಿಯಲ್ಲಿ ನಡೆದ ಘಟನೆ, ಒಂದು ಗುಂಡಿಯಲ್ಲಿ ತಂದು ಹೆಣವನ್ನು ತುಂಬುವಂಥದ್ದು. ಈ ರಸ್ತೆಗಳಲ್ಲಿ ಜನ ಸಾಯ್ತಿದ್ದಾರೆ, ವಾಹಿನಿಗಳಲ್ಲಿ ತೋರಿಸ್ತಿದ್ದಾರೆ. ಆದರೆ ವಾಹಿನಿಗಳಾದರೂ ಹೋಗ್ಬಿಟ್ಟು ಅದನ್ನು ಅಟ್ಲೀಸ್ಟ್ ಬಿದ್ದವನಿಗೆ ಸಹಾಯನಾದ್ರು ಮಾಡ್ಬೋದಾಗಿತ್ತು. ಬರೀ ಶೂಟಿಂಗ್ ಮಾಡಿಬಿಟ್ಟು ಅದರ ವಿಜುವಲ್ಸ್ ಹಾಕ್ಬಿಟ್ಟು ಅವರು ಮಜಾ ಉಡಾಯಿಸ್ತಾ ಇದ್ದಾರೆ. ಸೊ ಹೀಗೆ ಹಲವಾರು ಸುದ್ದಿಗಳು ಇನ್ನೂ ಇವೆ, ಬಟ್ ಇವತ್ತು ಸಮಯ ಮೀರ್ತಾ ಇದ್ದರಿಂದ ಮೀಡಿಯಾ ವಾಚನ ಇಲ್ಲಿಗೆ ಮುಗಿಸ್ತೀರಿ. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ತಮ್ಮ ಮುಂದೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.